ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಡೈರೆಕ್ಟ್ ಆಗಿ ವಿಡಿಯೋಗೆ ಬರೋಣ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಪ್ರತಿಯೊಂದು ದೇವತೆಗಳು ವಿವಿಧ ರೀತಿಯ ಹೂವುಗಳನ್ನು ಇಷ್ಟಪಡುತ್ತಾರೆ. ಪೂಜೆ ಮಾಡುವಾಗ ಅವರ ಇಷ್ಟದ ಹೂವುಗಳನ್ನು ಅರ್ಪಿಸಿದರೆ ಹೆಚ್ಚು ಫಲ ಸಿಗುತ್ತದೆ. ನಿಮ್ಮ ಅಪೇಕ್ಷೆಗಳು ಸಹ ಈಡೇರುತ್ತದೆ ಹಾಗೂ ದೇವರ ವಿಶೇಷ ಕೃಪೆಯು ಉಳಿಯುತ್ತದೆ. ಯಾವ ದೇವರು ಮತ್ತು ದೇವತೆಗಳಿಗೆ ಯಾವ ರೀತಿಯ ಹೂವುಗಳನ್ನು ಅರ್ಪಿಸಿದರೆ ಶುಭ ಫಲಗಳು ಸಿಗುತ್ತದೆ ಎಂಬುದನ್ನು ನೋಡೋಣ. ಮೊದಲನೇದು ಗಣೇಶ. ಹಿಂದೂ ಧಾರ್ಮಿಕ ನಂಬಿಕೆಯ ಪ್ರಕಾರ ಯಾವುದೇ ಮಂಗಳಕರ ಅಥವಾ ಶುಭ ಕಾರ್ಯವನ್ನು ಪ್ರಾರಂಭಿಸುವ ಮೊದಲು ಗಣಪತಿಯನ್ನು ಪೂಜಿಸಲಾಗುತ್ತದೆ. ಹಾಗೆ ಗಣೇಶನನ್ನು ಪೂಜಿಸುವಾಗ ಆತನಿಗೆ ಪ್ರಿಯವಾದ ದುರ್ವಾ ಹುಲ್ಲುಗಳನ್ನು ಅವನಿಗೆ ನೀಡಬೇಕು ಹಾಗೂ ಅವನಿಗೆ ಪ್ರಿಯವಾದ ಹೂವುಗಳನ್ನು ಪೂಜೆಯಲ್ಲಿ ಅರ್ಪಿಸಬೇಕು. ಹಿಂದೂ ನಂಬಿಕೆ ಪ್ರಕಾರ ದಾಸವಾಳದ ಹೂವು ಮತ್ತು ಹಳದಿ ಹಾಗೂ ಕೇಸರಿ ಬಣ್ಣದ ಚೆಂಡು ಹೂವುಗಳು ಗಣಪತಿಗೆ ಅತ್ಯಂತ ಪ್ರಿಯ. ಈ ಕಾರಣದಿಂದಾಗಿ ನೀವು ಗಣಪತಿಯನ್ನು ಪೂಜಿಸುವಾಗ ಆತನಿಗೆ ಈ ಎರಡು ವಿಧದ ಹೂವುಗಳನ್ನು ತಪ್ಪದೆ ಅರ್ಪಿಸಿ. ಆದರೆ ಗಣೇಶನನ್ನು ಪೂಜಿಸುವಾಗ ನೀವು ತಪ್ಪಿಯೂ ಕೂಡ ತುಳಸಿ ದಳಗಳನ್ನು ಅವನಿಗೆ ಅರ್ಪಿಸಬಾರದು. ಗಣೇಶನಿಗೆ ತುಳಸಿಯನ್ನು ಅರ್ಪಿಸುವುದರಿಂದ ನೀವು ಅವನ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಇನ್ನ ಶಿವ. ಶಿವನನ್ನು ಮೆಚ್ಚಿಸುವುದು ಅತ್ಯಂತ ಸುಲಭ. ಶಿವ ಪೂಜೆಯಲ್ಲಿ ಶಿವನಿಗೆ ಕೇವಲ ಒಂದು ಲೋಟ ನೀರನ್ನು ಅರ್ಪಿಸಿದರೂ ಆತನನ್ನು ಮೆಚ್ಚಿಸಬಹುದು ಮತ್ತು ಶಿವನ ಅನುಗ್ರಹವನ್ನು ನೀವು ಪಡೆದುಕೊಳ್ಳಬಹುದು. ಶಿವನಿಗೆ ನೀವು ಅರ್ಪಿಸುವ ಒಂದು ಲೋಟ ನೀರು ಕೂಡ ಆತನ ಅನುಗ್ರಹವನ್ನು ಪಡೆದುಕೊಳ್ಳಲು ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗುತ್ತದೆ. ಆದರೆ ನೀವು ಶಿವನಿಗೆ ಬಿಲ್ವಪತ್ರೆ, ಧಾತುರ, ಬಿಳಿಯ ಕದ ಹೂವು, ಅಕ್ಕಿ ಮತ್ತು ಕುಶವನ್ನು ಅರ್ಪಿಸುವುದು ಶುಭ ಫಲಗಳನ್ನು ನೀಡುತ್ತದೆ ಎನ್ನಲಾಗಿದೆ. ಇನ್ನ ಭಗವಾನ್ ವಿಷ್ಣು. ಧಾರ್ಮಿಕ ನಂಬಿಕೆಯ ಪ್ರಕಾರ ತುಳಸಿಯು ಶ್ರೀಹರಿಗೆ ತುಂಬಾ ಪ್ರಿಯವಾದ ವಸ್ತುಗಳಲ್ಲಿ ಒಂದಾಗಿದೆ. ಹೀಗಿರುವಾಗ ತುಳಸಿ ಎಲೆಗಳನ್ನು ವಿಷ್ಣು ಪೂಜೆ ಮಾಡುವಾಗ ಕಡ್ಡಾಯವಾಗಿ ಬಳಸಲಾಗುತ್ತದೆ. ಆದರೆ ಕಮಲ, ಮಲ್ಲಿಗೆ, ವೈಜಯಂತಿ ಹೂವುಗಳನ್ನು ವಿಷ್ಣುವಿಗೆ ಅರ್ಪಿಸಿ ಆತನನ್ನು ಪೂಜಿಸುವಾಗ ನೈವೇದ್ಯ ಮಾಡಿದರೆ ಬೇಗ ತೃಪ್ತನಾಗುತ್ತಾನೆ ಎನ್ನುವ ನಂಬಿಕೆ ಇದೆ.
ಲಕ್ಷ್ಮೀದೇವಿ ಸಂಪತ್ತಿನ ದೇವತೆ ಎಂದು ಪರಿಗಣಿಸಲ್ಪಟ್ಟಿರುವ ಲಕ್ಷ್ಮೀದೇವಿಯು ತನ್ನ ಯಾವುದೇ ಭಕ್ತನ ಮೇಲೆ ಸಂತೋಷಗೊಂಡರೆ ಆ ಭಕ್ತನು ತನ್ನ ಜೀವನದಲ್ಲಿ ಎಂದಿಗೂ ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸುವುದಿಲ್ಲ. ಲಕ್ಷ್ಮೀದೇವಿಯನ್ನು ಮೆಚ್ಚಿಸಲು ಪೂಜೆಯ ಸಮಯದಲ್ಲಿ ಕಮಲದ ಹೂಗಳನ್ನು ಆಕೆಗೆ ಅರ್ಪಿಸಬೇಕು. ಇದು ತುಂಬಾ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗುವುದು. ಇನ್ನ ಹನುಮಂತ. ಪುರಾಣಗಳ ಪ್ರಕಾರ ಹನುಮಂತನನ್ನು ಕಲಿಯುಗದ ದೇವನೆಂದು ಪರಿಗಣಿಸಲಾಗುತ್ತದೆ. ಹನುಮಂತನನ್ನು ಮೆಚ್ಚಿಸಲು ಆತನನ್ನು ಪೂಜಿಸುವಾಗ ಅವನಿಗೆ ಕೆಂಪು ಬಣ್ಣದ ಚೆಂಡು ಹೂವು, ದಾಸವಾಳದ ಹೂವು ಮುಂತಾದ ಕೆಂಪು ಬಣ್ಣದ ಹೂವುಗಳನ್ನು ಅರ್ಪಿಸಬೇಕು. ನೋಡಿದ್ರಲ್ಲ ಯಾವ ಯಾವ ದೇವರಿಗೆ ಯಾವ ಯಾವ ಹೂಗಳು ಇಷ್ಟ ಆಗಿರುತ್ತೆ ಅಂತ. ಅದೇ ಪ್ರಕಾರ ಪೂಜೆ ಮಾಡಿ ನಿಮ್ಮ ಕುಟುಂಬ ಯಾವಾಗಲೂ ಸದಾ ನಗ್ತಾ ಇರಲಿ, ಆರೋಗ್ಯದಿಂದ ಇರಲಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಮರಿದಲೇ ಕ್ಲಿಕ್ ಮಾಡಿ. Thank you.